ಇಂದಿನ ಹೊಸ ಪೀಳಿಗೆಯಲ್ಲಿ ಕಾವ್ಯ ಪರಂಪರೆಯನ್ನ ತಿಳಿಸಿಕೊಡುವ ನಿಟ್ಟಿನೊಳಗೆ ಕಲಬುರಗಿ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತಿನ ವತಿಯಿಂದ ಒಂದು ದಿನದ ಕಾವ್ಯ ಕಮ್ಮಟವನ್ನು ಬಹಳ ಅರ್ಥಪೂರ್ಣವಾಗಿ ಅಷ್ಟೇ ಬಹಳ ವೈವಿಧ್ಯಮಯವಾಗಿ ನಡೆದಿರ್ತಕ್ಕಂಥದ್ದು ಎಲ್ಲರೂ ಗಮನಕ್ಕೆ ಬಂದಿರತಕ್ಕಂಥ ಸಂಗತಿ. ಯಾಕಂತಂದ್ರೆ ಈ ಭಾಗದಲ್ಲಿ ಅನೇಕ ಜನ ಕವಿಗಳಿದ್ದಾರೆ. ಆ ಕವಿಗಳಲ್ಲಿ ಗಟ್ಟಿ ಕಾವ್ಯ ಯಾವ ರೀತಿ ಮೂಡಿಸಿಕೊಳ್ಳಬೇಕೆನ್ನುವ ಒಂದು ಹೊಸ ಆಲೋಚನೆ ಇಟ್ಟುಕೊಂಡು ಅವರಲ್ಲಿ ಒಂದಿಷ್ಟು ತರಬೇತಿಯನ್ನು ಕೊಡೋದ್ರ ಮೂಲಕ ಈ ಕಲಬುರಗಿ ಜಿಲ್ಲೆ ಅಷ್ಟೆಲ್ಲ ಈ ಭಾಗದೊಳಗೆ ಗಟ್ಟಿ ಕವಿ ಕವಿಗಳಾಗಿ ನಿರ್ಮಿಸಬೇಕೆನ್ನುವ ಉದ್ದೇಶ ಕಲಬುರಗಿ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತಿನ ಈ ಕಾವ್ಯ ಕಮ್ಮಟದ ಮೂಲ ಉದ್ದೇಶ ಆಗಿದೆ ಅನ್ನೋ ಮಾತನ್ನ ಹೇಳಿಕ್ಕೆ ಇಚ್ಛೆ ಪಡ್ತೇನೆ. ಯಾಕಂತಂದ್ರೆ ಕಾವ್ಯ ಕಾಲ್ಪನಿಕವಾಗಿರದನೆ ಈ ಭಾಗದ ಈ ನೆಲದ ಸಮಸ್ಯೆಗಳಿಗೆ ಸ್ಪಂದಿಸುವ ನಿಟ್ಟಿನೊಳಗೆ ಕಾವ್ಯ ಇದ್ರೆ ನಿಜವಾಗ್ಲೂ ಆ ಕಾವ್ಯಕ್ಕೆ ನಿಜವಾದ ಅರ್ಥ ಬರ್ತದೆ ಅನ್ನುವ ಆಶಾಭಾವನೆ ಈ ಕಾರ್ಯಕ್ರಮದ ಮೂಲಕ ನಾವು ತಿಳಿಸಿಕೊಟ್ಟಿದ್ದೀವಿ. ಒಟ್ಟಾರೆಯಾಗಿ ಸುಮಾರು ನಲವತ್ತಕ್ಕೂ ಹೆಚ್ಚು ಉದಯೋನ್ಮುಖ ಮತ್ತು ಯುವ ಕವಿಗಳು ಮತ್ತು ಆಶಾವಾದಿ ಕವಿಗಳು ಎಲ್ಲರೂ ಕೂಡ ಭಾಗವಹಿಸೋದ್ರಿಂದ ಈ ಕಾವ್ಯ ಕಮ್ಮಟಕ್ಕೆ ಮತ್ತಷ್ಟು ಮೆರುಗು ಬಂದಿದೆ. ನಮ್ಮಲ್ಲಿರ್ತಕ್ಕಂಥ ಹುಮ್ಮಸ್ಸು ಇಮ್ಮಡಿಗೊಂಡಿದೆ. ಈ ರೀತಿಯಾಗಿರ್ತಕ್ಕಂಥ ಕಮ್ಮಟಗಳು ಮೊನ್ನೆ ತಾನೇ ನಡೆದಿರ್ತಕ್ಕಂಥ ಕಥಾ ಕಮ್ಮಟ, ಇವತ್ತು ಕಾವ್ಯ ಕಮ್ಮಟ, ಬರ್ತಕ್ಕಂಥ ದಿವಸದೊಳಗೆ ಇನ್ನು ಅನೇಕ ಪ್ರಕಾರದ ಸಾಹಿತ್ಯದ ಪ್ರಕಾರಗಳ ಮೇಲೆ ಒಂದಿಷ್ಟು ಬೆಳಕು ಚೆಲ್ಲುವ ನಿಟ್ಟಿನೊಳಗೆ ಮತ್ತು ಈ ಭಾಗದ ಉದಯೋನ್ಮುಖ ಪ್ರತಿಭಾವಂತರಿಗೆ ಒಂದಿಷ್ಟು ಪ್ರೋತ್ಸಾಹಿಸುವ ನಿಟ್ಟಿನೊಳಗೆ ಕಲಬುರಗಿ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತು ಇನ್ನು ಅನೇಕ ರಚನಾತ್ಮಕವಾಗಿರ್ತಕ್ಕಂಥ ಜನಪರ ಜೀವಪರವಾಗಿರ್ತಕ್ಕಂಥ ಕಾರ್ಯಕ್ರಮ ಹಮ್ಮಿಕೊಳ್ಳೋದ್ರ ಮೂಲಕ ಈ ಕಲಬುರಗಿ ಜಿಲ್ಲೆಯಲ್ಲಿ ಒಂದು ಸಾಂಸ್ಕೃತಿಕ ವಾತಾವರಣವನ್ನು ಮೂಡಿಸುವ ಉದ್ದೇಶ ಕಲಬುರಗಿ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ ಆಗಿದೆ. ಈ ಎಲ್ಲ ಕಾರ್ಯಕ್ರಮಗಳಿಗೆ ಬೆನ್ನೆಲುಬಾಗಿ ನಮ್ಮ ಕನ್ನಡ ಸಾಹಿತ್ಯ ಪರಿಷತ್ತಿನ ಜಿಲ್ಲಾ ಘಟಕದ ಎಲ್ಲ ಪದಾಧಿಕಾರಿಗಳು, ತಾಲೂಕಾ ಘಟಕದ ಎಲ್ಲ ಪದಾಧಿಕಾರಿಗಳು ಬೆನ್ನೆಲುಬಾಗಿ ನಿಂತು ಬೆನ್ನ ಹಿಂದಿನ ಶಕ್ತಿಯಾಗಿ ಈ ಕಾರ್ಯಕ್ರಮದ ಯಶಸ್ವಿಗಾಗಿ ಶ್ರಮಿಸ್ತಾ ಇದ್ದಾರೆ. ಈ ಕೆಲಸ ನಿರಂತರವಾಗಿ ನಡೀತದೆ. ಆ ಮೂಲಕ ಕಲಬುರಗಿ ಜಿಲ್ಲೆಯನ್ನು ಒಂದು ಸಾಂಸ್ಕೃತಿಕ ಜಿಲ್ಲೆಯನ್ನಾಗಿಸುವ ನಿಟ್ಟಿನೊಳಗೆ ನಾವೆಲ್ಲರೂ ಕೂಡ ಆ ನಿಟ್ಟಿನೊಳಗೆ ಪ್ರಯತ್ನಶೀಲರಾಗಿದ್ದೀವಿ ಅನ್ನೋ ಮಾತನ್ನ ಹೇಳಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ. ವಿಜಯಕುಮಾರ್ ತೆಗತಿಪ್ಪಿ, ಅಧ್ಯಕ್ಷರು, ಕಲಬುರಗಿ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್.
ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತು ಈ ಭಾಗದ ಕವಿಗಳಿಗಾಗಿ ಇಂದು ಕಾವ್ಯ ಕಮ್ಮಟವನ್ನ ಹಮ್ಮಿಕೊಂಡಿತ್ತು. ಕವಿತೆಯ ಸ್ವರೂಪ, ಭಾಷೆ, ಲಕ್ಷಣ ಮತ್ತು ಅಭಿವ್ಯಕ್ತಿಪಡಿಸಲಿಕ್ಕೆ ಬೇಕಾಗಿರುವಂತಹ ಮಾದರಿಗಳನ್ನ ಕುರಿತು ನಾಲ್ಕು ಅವಧಿಗಳಲ್ಲಿ ತುಂಬಾ ವಿಸ್ತಾರವಾಗಿ ವಿದ್ಯಾರ್ಥಿಗಳಿಗೆ, ಅಭ್ಯರ್ಥಿಗಳಿಗೆ ತಿಳಿಸ್ಕೊಡ್ಲಾಯ್ತು.
ಚೆನ್ನಾಗಿ ಚೆನ್ನಾಗಿ ಶೇಖರ್ ಬಾ.
ಸುಮಾರು ನಲವತ್ತಕ್ಕಿಂತ ಹೆಚ್ಚು ಕಾವ್ಯ ಆಸಕ್ತರು ಇದರಲ್ಲಿ ಪಾಲ್ಗೊಂಡಿದ್ರು. ಶಿಬಿರ ಅತ್ಯಂತ ಯಶಸ್ವಿಯಾಯಿತು ಅಂತ ಹೇಳಲಿಕ್ಕೆ ನನಗೆ ಸಂತೋಷ ಅನಿಸುತ್ತೆ. ಎಲ್ಲ ಶಿಬಿರಾರ್ಥಿಗಳು ಅತ್ಯಂತ ಉತ್ಸುಕತೆಯಿಂದ ಇದರಲ್ಲಿ ಪಾಲ್ಗೊಂಡು ಆಸಕ್ತಿಯಿಂದ ಕೇಳಿದ್ರಲ್ಲದೆ ತಮ್ಮ ಅನಿಸಿಕೆಗಳನ್ನ ಕೂಡ ಇಲ್ಲಿ ತುಂಬಾ ಸೊಗಸಾಗಿ ಹಂಚ್ಕೊಂಡ್ರು ಅಂತ ಹೇಳ್ತೇನೆ. ಜೊತೆಗೆ ಒಬ್ಬರಿಬ್ರು ತಮ್ಮ ಕವನಗಳನ್ನ ಕೂಡ ಇಲ್ಲಿ ವಾಚಿಸುವ ಮೂಲಕ ಶಿಬಿರದ ಸಾರ್ಥಕತೆಯನ್ನ ಸಾರಿದ್ರು ಅಂತ ಹೇಳಲಿಕ್ಕೆ ನಾನು ಬಯಸ್ತೇನೆ.
ನಮಸ್ಕಾರ. ಇವತ್ತು ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ ವತಿಯಿಂದ ಕಾವ್ಯ ಕಮ್ಮಟ ಕಾರ್ಯಕ್ರಮವನ್ನು ನಾವು ಉದಯೋನ್ಮುಖ ಕವಿಗಳು, ಕವಿಯತ್ರಿಯರಿಗೆ ಹಾಗೂ ಕವಿಗಳಿಗೆ ಕಲಬುರಗಿ ಕನ್ನಡ ಭವನದಲ್ಲಿ ಆಯೋಜಿಸಿದ್ದೇವೆ. ಸುಮಾರು ನಲವತ್ತು ಜನ ಉದಯೋನ್ಮುಖ ಕವಿ ಕವಿಗಳು ಕವಿತೆಯರು ಈ ಕಾರ್ಯಕ್ರಮದಲ್ಲಿ ಹಾಜರಾಗಿ ಅದರ ಸದುಪಯೋಗವನ್ನು ಪಡೆದುಕೊಂಡಿದ್ದಾರೆ. ಅದೇ ರೀತಿಯಾಗಿ ನಿರಂತರ ನಮ್ಮ ಜಿಲ್ಲಾಧ್ಯಕ್ಷರಾದಂಥ ವಿಜಯಕುಮಾರ್ ತೆಗಲತಿಪ್ಪಿ ಅಣ್ಣವರ ನೇತೃತ್ವದಲ್ಲಿ ನಿರಂತರವಾದ ಇಂಥ ಸಾಹಿತ್ಯಿಕ ಕಾರ್ಯಕ್ರಮಗಳು ನಿರಂತರವಾಗಿ ನಾವು ಆಯೋಜಿಸ್ತಾ ಬಂದಿದ್ದೇವೆ. ಅದೇ ರೀತಿಯಾಗಿ ತಮ್ಮ ಸಹಯೋಗ ನಮ್ಮ ಜಿಲ್ಲಾ ಪರಿಷತ್ ಕಲಬುರಗಿ ಮೇಲೆ ಇರಲಿ ಅಂತ ನಾನು ಹೇಳ್ತಾ, ನನ್ನ ಹೆಸರು ಶರಣರಾಜ್ ಚಪ್ಪರಬಂದಿ, ಕೋಶಾಧ್ಯಕ್ಷರು, ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ ಕಲಬುರಗಿ.